Audio Jungle.
Bharat ದೇಶದಲ್ಲಿಯೇ ಒಂದಾನೊಂದು ಕಾಲದಲ್ಲಿ ಪ್ರಸಿದ್ಧತೆ ಹೊಂದಿದ, ಹಲವಾರು ವರ್ಷಗಳ ಹಿಂದೆ ಕಬ್ಬಿಗೆ ಚಿನ್ನದಕ್ಕಿಂತ ಹೆಚ್ಚು ಬೆಲೆ ನೀಡಿದ ಹೆಗ್ಗಳಿಕೆ ಪಡೆದ ದಿವಂಗತ ಅಪ್ಪನಗೌಡ ಪಾಟೀಲ್ ಕಟ್ಟಿ ಬೆಳೆಸಿದ ರೈತರ ಜೀವಾಳವಾದ ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಂಕೇಶ್ವರದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರು ರಾಜೀನಾಮೆ ನೀಡಿದ್ದಾರೆ. ತಮ್ಮ ವೈಯಕ್ತಿಕ ಕಾರಣಕ್ಕೆ ರಾಜೀನಾಮೆ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಕಳೆದ 12 ವರ್ಷಗಳ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ, ನಾಲ್ಕೂವರೆ ವರ್ಷ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದರು. ಕಾರ್ಖಾನೆ ಅಭಿವೃದ್ಧಿಗೆ ಯಾವುದೇ ರೀತಿ ಹಿನ್ನಡೆಯಾಗದಿರಲಿ, ಈ ಭಾಗದ ರೈತರ ಹಿತ ಕಾಪಾಡಲಿ, ಕಾರ್ಖಾನೆ ಮುಂದೆ ನಡೆಸಿಕೊಂಡು ಹೋಗಬೇಕು, ಯಾವುದೇ ಕಪ್ಪು ಚುಕ್ಕೆ ಬರಬಾರದು, ಕಾರ್ಖಾನೆಗೆ ಲೀಸ್ಗೆ ಕೊಡಬಾರದು, ಈಗ ಆಗಿದ್ದ ಸಾಲಕ್ಕೆ ಹೊಣೆ ಯಾರು ಎಂದು ಸಾರ್ವಜನಿಕರಲ್ಲಿ, ರೈತರಲ್ಲಿ ಗುಸುಗುಸು ಮಾತುಗಳು ಕೇಳಿ ಬರುತ್ತಾ ಇವೆ.